ನಿಯತಂ ಕುರು ಕರ್ಮ ತ್ವಂ ಕರ್ಮ ಜ್ಯಾಯೋ ಹ್ಯಕರ್ಮಣಃ ಶರೀರಯಾತ್ರಾಪಿ ಚ ತೇ ನ ಪ್ರಸಿದ್ಧೇದ ಕರ್ಮಣಃ. ಮೂರನೇ ಅಧ್ಯಾಯದ ಎಂಟನೆಯ ಶ್ಲೋಕ ಇದು. ಸರ್ವಕಾಲಕ್ಕೂ ಪ್ರತಿಯೊಬ್ಬರಿಗೂ ಅನ್ವಯವಾಗುವ ಅರ್ಥಗರ್ಭಿತವಾದ ಶ್ರೀಕೃಷ್ಣನ ವಚನಾಮೃತ. ಹುಟ್ಟಿದ ತಕ್ಷಣ ಯಾವ ಮಗುವೂ ಕೂಡ ನಡೆದಾಡುವುದಿಲ್ಲ. ನಿಧಾನಕ್ಕೆ ಕುಳಿತು ನಿಂತು ಬೆರಳು ಹಿಡಿದು ಒಂದೊಂದೇ ಹೆಜ್ಜೆ ಇಟ್ಟು ಹಂತ ಹಂತವಾಗಿ ನಡೆಯುತ್ತದೆ. ನಂತರ ಎಲ್ಲ ಚಟುವಟಿಕೆಗಳನ್ನು ಸ್ವತಂತ್ರವಾಗಿ ಸರಾಗವಾಗಿ ಮಾಡಲು ಸಮರ್ಥವಾಗುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಮಗುವಿನ ನಿರಂತರ ಪ್ರಯತ್ನ. ಯಾವುದೇ ಕೆಲಸವಾದರೂ ಮೊದಲ ಪ್ರಯತ್ನದಲ್ಲಿಯೇ ಸೋಲೊಪ್ಪಿಕೊಂಡು ಕೈ ಬಿಡಬಾರದು. ಏಕಾಗ್ರತೆಯಿಂದ ಒಂದು ದಿನವೂ ಬಿಡದೆ ಪ್ರಯತ್ನ ಮಾಡಿದರೆ ಯಶಸ್ಸು ಖಂಡಿತ ನಮ್ಮದಾಗುತ್ತದೆ. ಚಿಕ್ಕ ಚಿಕ್ಕ ಕೆಲಸಗಳನ್ನು ಶ್ರದ್ಧೆಯಿಂದ ನಿಯಮಿತವಾಗಿ ಮಾಡಿದಾಗ ಕಠಿಣ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ದಕ್ಷತೆ ನಮಗೆ ಬರುತ್ತದೆ. ಕವಿಯೊಬ್ಬರು ಹೇಳಿಲ್ಲವೇ, ಮಣ್ಣಿನ ಕೊಡವನ್ನು ಇಟ್ಟು ಇಟ್ಟು ಕಲ್ಲು ನೆಲವೂ ಸವೆಯುತ್ತದೆ, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂದು. ಯಾರೇ ಆಗಲಿ ಒಂದೇ ದಿನದಲ್ಲಿ ಯಶಸ್ಸು ಗಳಿಸಿದವರಿಲ್ಲ. ಹಾಡುತ್ತಾ ಹಾಡುತ್ತಾ ರಾಗ ಲಯಬದ್ಧವಾಗಿ ಬರುವುದಲ್ಲವೇ? ನಂತರದಲ್ಲಿ ಸಂಗೀತದ ಮೇಲೆಯೇ ಸಂಪೂರ್ಣ ಪ್ರಭುತ್ವ ಸಂಪಾದಿಸಲು ಸಾಧ್ಯವಿದೆ. ಏನೂ ಮಾಡದೆ ಸಮಯ ಕಳೆಯುವುದಕ್ಕಿಂತ ನಿರಂತರವಾಗಿ ನಮ್ಮ ಸ್ವಭಾವಕ್ಕನುಗುಣವಾದ ಕರ್ತವ್ಯವನ್ನು ಮಾಡುತ್ತಾ ಹೋಗುವುದು ಒಳ್ಳೆಯದು. ನಮ್ಮ ಜೀವನ ಯಾತ್ರೆ ಪರಿಪೂರ್ಣಗೊಳ್ಳಬೇಕಾದರೆ ನಾವು ಒಂದಲ್ಲ ಒಂದು ಕರ್ಮವನ್ನು ಮಾಡಲೇಬೇಕಾಗುತ್ತದೆ. ಪ್ರಕೃತಿಯಲ್ಲಿ ಎಷ್ಟೋ ಸಹಸ್ರ ವರ್ಷಗಳಿಂದ ನಿರಂತರವಾಗಿ ನಡೆದು ಬಂದ ಅನೇಕ ಕ್ರಿಯೆಗಳು ಉದಾಹರಣೆಯಾಗಿ ಕಾಣಸಿಗುತ್ತವೆ. ಒಂದು ದಿನವೂ ವಿಶ್ರಾಂತಿ ತೆಗೆದುಕೊಳ್ಳದೆ ಕರ್ತವ್ಯ ಮಾಡುತ್ತಿರುವ ಸದೃಢ ಮನಸ್ಸಿನ ಬೆರಳೆಣಿಕೆಯ ನಿಸ್ವಾರ್ಥ ವ್ಯಕ್ತಿಗಳು ನಮ್ಮ ಮಧ್ಯೆ ಬದುಕುತ್ತಿದ್ದಾರೆ. ಅವರನ್ನೂ ಪ್ರಕೃತಿಯನ್ನು ಸ್ಫೂರ್ತಿಯನ್ನಾಗಿ ತೆಗೆದುಕೊಂಡು ನಾವೆಲ್ಲರೂ ಸಹ ನಮ್ಮ ನಮ್ಮ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ನಿರಂತರವಾಗಿ ಮಾಡೋಣ. ತನ್ಮೂಲಕ ಸರ್ವೇ ಭವಂತು ಸುಖಿನಃ ಎಂಬ ಧ್ಯೇಯ ಈಡೇರುವಲ್ಲಿ ಸಹಕಾರಿಯಾಗೋಣ. ಹರಿ ಓಂ.